ಸ್ನೇಹಿತರೆ ಹಾಗೂ 8ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಗಣಿತದ ಘಟಕವಾದಂತಹ ನೇರ ಮತ್ತು ವಿಲೋಮ ಅನುಪಾತಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡ್ಕೊಂಡು ಶೇರ್ ಮಾಡಿ. 8ನೇ ತರಗತಿಗೆ ಸಂಬಂಧಿಸಿದಂತೆ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನೇರ ಮತ್ತು ವಿಲೋಮ ಅನುಪಾತಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಚರ್ಚೆ ಮಾಡೋಣ. ನೇರ ಮತ್ತು ವಿಲೋಮ ಅನುಪಾತಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು ಪರಿಮಾಣಗಳಾದ ಎಕ್ಸ್ ಮತ್ತು ವಾಯ್ಗಳ ಹೋಲಿಕೆ ಮಾಡುವುದು, ನೇರ ಅನುಪಾತದ ಸಮಸ್ಯೆಗಳು, ವಿಲೋಮ ಅನುಪಾತದ ಸಮಸ್ಯೆಗಳು. ಈಗ ಪ್ರಾರಂಭದಲ್ಲಿ ಅನುಪಾತ ಅಂದ್ರೆ ಏನ್ ತಿಳ್ಕೊಳ್ಳೋಣ. ಅನುಪಾತ ಕರೆಯಲಾಗ್ತದೆ ಅಂದ್ರೆ ಒಂದೇ ಮಾನಗಳು ಇರುವ ಎರಡು ವಿಭಿನ್ನ ಪರಿಮಾಣಗಳ ಹೋಲಿಕೆ, ಒಂದೇ ಮಾನಗಳನ್ನ ಹೊಂದಿರತಕ್ಕಂಥ ಎರಡು ವಿಭಿನ್ನ ಪರಿಮಾಣಗಳ ಹೋಲಿಕೆ. ಉದಾಹರಣೆಗೆ ರಮೇಶನ ಎತ್ತರ 150 ಸೆಂಟಿಮೀಟರ್ ಅದ, ಆನಂದನ ಎತ್ತರ 120 ಸೆಂಟಿಮೀಟರ್ ಅದ. ಹಂಗಾರೆ 150 ಸೆಂಟಿಮೀಟರ್ 120 ಸೆಂಟಿಮೀಟರ್ ಎರಡು ಸೆಂಟಿಮೀಟರ್ ಸೆಂಟಿಮೀಟರ್ ಇರೋದ್ರಿಂದ ಇಲ್ಲಿ ಒಂದೇ ಪರಿಮಾಣಗಳಾಗ್ತವೆ. ಅದಕ್ಕೆ ವಿಭಿನ್ನ ಪರಿಮಾಣಗಳು. ಯಾಕಂದ್ರೆ ರಮೇಶನ ಎತ್ತರ ಆನಂದನ ಎತ್ತರ ಎರಡು ವಿಭಿನ್ನ ಪರಿಮಾಣಗಳು, ಆದ್ರೆ ಮಾನಗಳು ಮಾತ್ರ ಒಂದದ, ಸೆಂಟಿಮೀಟರ್ ಸೆಂಟಿಮೀಟರ್. ಆದ್ರಿಂದ ಅವುಗಳ ಅನುಪಾತವನ್ನು ಈ ರೀತಿ ಬರೋದು 150 ಅನುಪಾತ 120. ಹೀಗೆ 150 ಡಿವೈಡ್ 120 ಅಂದ್ರೆ 5 ಅನುಪಾತ 4 ಆಗ್ತದೆ. ಇಲ್ಲಿ ನೋಡ್ರಿ, 5 ರೂಪಾಯಿಕ್ಕೆ 5 ರೂಪಾಯಿಕ್ಕೂ ಮತ್ತು 50 ರೂಪಾಯಿಕ್ಕೂ ಇರುವ ಅನುಪಾತ ಆಗ 5 ಅನುಪಾತ 50 ಆಗ್ತದ. 5 ಡಿವೈಡ್ ಬೈ 50 ಅಂದಾಗ 5 ಒಂದ್ಲೆ 5 ಹತ್ತಲೆ 50 ಕಟ್ತಾ ಹೊಡೆದಾಗ ಬರ್ತದ. ಆಗ 1 ಅನುಪಾತ 10 ಆಗ್ತದ. ಅದೇ ರೀತಿಯಾಗಿ 5 ರೂಪಾಯಿಕ್ಕೂ 50 ಪೈಸೆಗೆ ಇರ್ತಕ್ಕಂಥ ಅನುಪಾತ 1 ರೂಪಾಯಿ ಅಂದ್ರೆ ಇಲ್ಲಿ ಬೇರೆ ಬೇರೆ ಮಾನಗಳಾಗ್ತವೆ. 1 ರೂಪಾಯಿಗಳಲ್ಲಿ ಅದ, 1 ಪೈಸೆಗಳಲ್ಲಿ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ರೂಪಾಯಿನ ಪೈಸೆಯಲ್ಲಿ ಕನ್ವರ್ಷನ್ ಮಾಡಬೇಕು. ಆಗ 1 ರೂಪಾಯಿಗೆ 100 ಪೈಸೆಗಳು, ಹಂಗಾರ 5 ರೂಪಾಯಿಗೆ 500 ಪೈಸೆಗಳಾಗ್ತದೆ. ಆಗ 500 ಪೈಸೆ ಅನುಪಾತ 50 ಪೈಸೆ ಮಾಡಿದಾಗ 500 ಡಿವೈಡ್ ಬೈ 50 ಅಂದಾಗ 0 0 ಕಟ್ ಹೋಗ್ತದೆ. 5 ಒಂದ್ಲೆ 5 ಹತ್ತು 50, 10 ಅನುಪಾತ 1 ಬರ್ತಕ್ಕಂಥದ್ದು. ಇದೇ ರೀತಿಯಾಗಿ ಮಾಡೋಣ 45 ಅಂಕಗಳಿಗೂ ಮತ್ತು 20 ಅಂಕಗಳಿಗೂ ಇರ್ತಕ್ಕಂಥದ್ದು. 45 ಅಂಕ ಅನುಪಾತ 20 ಮಾಡಿದಾಗ 45 ಡಿವೈಡ್ ಬೈ 20 ಮಾಡೋಣ. ಆಗ 5 4 20, 5 9 45, ಆಗ 9 ಅನುಪಾತ 4 ಆಗ್ತದೆ. 9 ಅನುಪಾತ 4 ಆಗ್ತದೆ.
ಇನ್ನ 1 ಮೀಟರ್ಗೂ 30 ಸೆಂಟಿಮೀಟರ್ ಇರ್ತಕ್ಕಂಥದ್ದು. ನೋಡ್ರಿ, 1 ಮೀಟರ್ ಎಂದರೆ ಎಷ್ಟು ಸೆಂಟಿಮೀಟರ್ಗಳು? 1 ಸೆಂಟಿಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಆಗ್ತದ. ಹಂಗಾರ 3 ಮೀಟರ್ ಅಂದ್ರೆ ಎಷ್ಟು ಸೆಂಟಿಮೀಟರ್? 300 ಸೆಂಟಿಮೀಟರ್ ಆಗ್ತದ. ಹಂಗಾರ 300 ಸೆಂಟಿಮೀಟರ್ 30 ಸೆಂಟಿಮೀಟರ್ ಇರ್ತಕ್ಕಂಥ ಅನುಪಾತ 300 ಅನುಪಾತ 30. ಅವಾಗ 300 ಡಿವೈಡ್ ಬೈ 30 ಮಾಡಿದಾಗ 0 0 3 ಒಂದ್ಲೆ 3 ಹತ್ತಲೆ 30. ಅವಾಗ 10:1 ಆಗ್ತದ. 10:1. ಇನ್ನ ಹೇಳಿಕೆ ರೂಪದ ಸಮಸ್ಯೆಗಳನ್ನ, ಒಂದು ತರಗತಿಯಲ್ಲಿ 45 ಮಕ್ಕಳಿದ್ದಾರೆ. ಅದರಲ್ಲಿ 25 ವಿದ್ಯಾರ್ಥಿಗಳು ಮತ್ತು ಉಳಿದ 20 ವಿದ್ಯಾರ್ಥಿಗಳು, ಉಳಿದವರು ವಿದ್ಯಾರ್ಥಿನಿಯರು. ಹಾಗಾದ್ರೆ ತರಗತಿಯಲ್ಲಿನ ಒಟ್ಟು ವಿದ್ಯಾರ್ಥಿಗಳಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಇರ್ತಕ್ಕಂಥ ಅನುಪಾತ ಕಂಡುಹಿಡಿತೀವಿ. ನೋಡಿ, ತರಗತಿಯಲ್ಲಿ ಒಟ್ಟು ಮಕ್ಕಳು ಎಷ್ಟದಾರು? 45. ಅದರಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ 20 ಅದ. ಹಂಗಾರೆ ತರಗತಿಯಲ್ಲಿ ಇರ್ತಕ್ಕಂಥ ಒಟ್ಟು ಮಕ್ಕಳ ಮತ್ತು ವಿದ್ಯಾರ್ಥಿಗಳ ಅನುಪಾತ ಏನಾಗ್ತದ? 45 ಡಿವೈಡ್ ಬೈ 20 ಆಗ್ತದ. ಅವಾಗ 45 ಡಿವೈಡ್ 20 ಅಂದ್ರೆ ಕಟ್ಟ ಹೊಡೆದಾಗ 9:4 ಆಗ್ತದ. ಎರಡನೇ ಪ್ರಶ್ನೆ, ಒಂದು ಬುಟ್ಟಿಯಲ್ಲಿ 30 ಚೆಂಡುಗಳಿವೆ, ಅವುಗಳಲ್ಲಿ 10 ನೀಲಿ ಚೆಂಡುಗಳಿವೆ. ಹಾಗಾದ್ರೆ ಒಟ್ಟು ಚೆಂಡುಗಳಿಗೂ ನೀಲಿ ಚೆಂಡುಗಳಿಗಿರ್ತಕ್ಕಂಥ ಅನುಪಾತ ಎಷ್ಟು ಅಂತ ಕೇಳಿದಾರೆ. ನೋಡ್ರಿ, ಒಟ್ಟಾರೆ ಇರ್ತಕ್ಕಂಥ ಚೆಂಡುಗಳ ಸಂಖ್ಯೆ 30, ಅದರ ನೀಲಿ ಚೆಂಡುಗಳು 10 ಅದಾವು. ಹಾಗಾದ್ರೆ ಇಲ್ಲಿ ಕ್ವಶನ್ ಏನದ? ಒಟ್ಟು ಚೆಂಡುಗಳು ಮತ್ತು ನೀಲಿ ಚೆಂಡುಗಳು ಇರ್ತಕ್ಕಂಥ ಅನುಪಾತ. ಆಗ ಒಟ್ಟು ಚೆಂಡುಗಳು 30, ನೀಲಿ ಚೆಂಡುಗಳು 10. ಆಗ 30 ಅಪಾನ್ 10 ಮಾಡಿದಾಗ 0 0 ಆದಾಗ ಖರ್ಚು ಹೋಯ್ತಾರ, 3:1 ಆಗ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ನೇರ ಅನುಪಾತ. ನೇರ ಅನುಪಾತ ಅಂದ್ರೆ ಏನು? ಪರಸ್ಪರ ಒಂದಕ್ಕೊಂದು ಸಂಬಂಧವಿರುವ ಎರಡು ಪರಿಮಾಣಗಳಲ್ಲಿ, ಪರಸ್ಪರ ಒಂದಕ್ಕೊಂದು ಸಂಬಂಧವಿರುವ ಎರಡು ಪರಿಮಾಣಗಳಲ್ಲಿ ಒಂದು ಪರಿಮಾಣ ಹೆಚ್ಚಾದಂತೆ ಇನ್ನೊಂದರ ಪರಿಮಾಣ ಹೆಚ್ಚಾದರೆ, ಅಥವಾ ಒಂದು ಪರಿಮಾಣ ಕಡಿಮೆ ಆದಂತೆ ಇನ್ನೊಂದು ಪರಿಮಾಣ ಕಡಿಮೆಯಾದರೆ ಅವು ನೇರ ಅನುಪಾತದಲ್ಲಿರ್ತಾವು. ಆ ಎರಡು ಪರಿಮಾಣಗಳ ಅನುಪಾತ ಸ್ಥಿರವಾಗಿರ್ತದ. ಉದಾಹರಣೆಗೆ ತೆಗೆದುಕೊಳ್ಳೋಣ, ಒಂದು ಕಾರು 60 ಕಿಲೋಮೀಟರ್ ದೂರ ಕ್ರಮಿಸಲು 4 ಲೀಟರ್ ಪೆಟ್ರೋಲ್ ಬೇಕಾಗ್ತದೆ. ಹಂಗಾರೆ 8 ಲೀಟರ್ ಪೆಟ್ರೋಲ್ ಎಷ್ಟು ಲೀಟರ್ ಬೇಕು? ನೋಡ್ರಿ, ಕಿಲೋಮೀಟರ್ ಲೀಟರ್ ಜಾಸ್ತಿ ಆದಂಗೆ ಪೆಟ್ರೋಲ್ ಬಳಕೆ ಪ್ರಮಾಣ ಜಾಸ್ತಿ ಆದಂಗೆ ಕಿಲೋಮೀಟರ್ ಜಾಸ್ತಿ ಆಗ್ತದ. ಅಂದ್ರೆ ಪೆಟ್ರೋಲ್ ದರ 4 ಕಿಲೋಮೀಟರ್ ಲೀಟರ್ದಾಗ 60 ಕಿಲೋಮೀಟರ್ 8 ಪೆಟ್ರೋಲ್ 8 ಲೀಟರ್ದಾಗ 120, 12 ಲೀಟರ್ದಾಗ 180, ಈ ರೀತಿ ಮಾಡ್ಕೊತ ಹೋದಾಗ. ಯಾಕಂದ್ರ 15 ಕಿಲೋಮೀಟರ್ಗೆ ಮಾತ್ರ ಅದರ ಕೂಡಿಸಿದಾಗ 60 ಕೂಡಿಸಿದಾಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಮತ್ತೆ 20ಕ್ಕೆ ಹೆಚ್ಚಾಗ್ತದೆ. ಹೀಗೆ ಎಕ್ಸ್ ನ ಬೆಲೆ ಹೆಚ್ಚಾದಂತೆಲ್ಲ ವೈ ನ ಬೆಲೆ ಏನಂತ ಹೆಚ್ಚಾಗ್ತದ. ಆದ್ರಿಂದ ವೈ ಡಿವೈಡ್ ಬೈ ಎಕ್ಸ್ ನ ಅನುಪಾತ ಸ್ಥಿರವಾಗಿರ್ತದೆ. ಅಂದ್ರೆ 60 ಡಿವೈಡ್ ಬೈ 40, 80 ಡಿವೈಡ್ 120 ಏನಾಗ್ತದೆ, 15, 1 ಡಿವೈಡ್ ಬೈ 15, 1 ಡಿವೈಡ್ ಬೈ 15 ಅನುಪಾತ ಸ್ಥಿರವಾಗಿರ್ತದೆ. ಅಂದ್ರೆ ಇಲ್ಲಿ ಬಳಸಿದ ಪೆಟ್ರೋಲ್ ಪ್ರಮಾಣ 4 ಲೀಟರ್ ಮತ್ತು 8 ಲೀಟರ್, ಕ್ರಮಿಸಿದ ದೂರ 60 ಕಿಲೋಮೀಟರ್, 120 ಕಿಲೋಮೀಟರ್. ಆದ್ರಿಂದ ಎಕ್ಸ್ ಮತ್ತು ವೈಗಳು ನೇರ ಅನುಪಾತದಲ್ಲಿ ಆಗಿರ್ತಾವು. ಅದೇ x1 divide by y1 is to x2 divide by y2 ಆಗ್ತದೆ. ಅಂದ್ರೆ ಇಲ್ಲಿ ಕೊಟ್ಟಂತ ಕೆಲವೊಂದು ಉದಾಹರಣೆಗಳು ನೇರ ಅನುಪಾತದಲ್ಲಿ ಅದಾವನ್ನ ಎಕ್ಸ್ ವೈ ಬೆಲೆಗಳನ್ನು ನೋಡೋಣ. ನೋಡಿ, ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕೊಡಲಾಗಿದೆ. ಎಕ್ಸ್ ಬೆಲೆ 2 ಇದ್ದಾಗ ವೈ ಬೆಲೆ 100, ಎಕ್ಸ್ ಬೆಲೆ 4 ಇದ್ದಾಗ ವೈ ಬೆಲೆ 200, ಎಕ್ಸ್ ಬೆಲೆ 6 ಇದ್ದಾಗ ವೈ ಬೆಲೆ 100 ಅದ. ಅಂದ್ರೆ ಈಗ 200 ಅಪಾನ್ 100, ಆಮೇಲೆ 4 4 ಅಪಾನ್ 100, 200, 6 ಅಪಾನ್ 100. ಹಂಗಾರೆ ಇಲ್ಲಿ ನೋಡ್ರಿ, ಕರ್ತಾ ಹೊಡ್ಯಾನ. ಆಗ 2 ಒಂದ್ಲೆ 2, 2 ನಾಲ್ಕಲೆ 8, 2 ನೂರ್ಲೆ, ಅವಾಗ 1 ಡಿವೈಡ್ ಬೈ 50, 1 ಡಿವೈಡ್ ಬೈ 50 ಬರ್ತದ. ನನ್ನ ಅದೇ ರೀತಿಯಾಗಿ ಇದನ್ನ ಮಾಡೋಣ. ನೆಕ್ಸ್ಟ್ ಬರ್ತಕ್ಕಂಥ ಲೆಕ್ಕವನ್ನ ನೋಡೋಣ. ಇಲ್ಲಿ 5 ಡಿವೈಡ್ ಬೈ 10 ಅದ, 5 ಡಿವೈಡ್ ಬೈ 10, ಆಮೇಲೆ 10 ಡಿವೈಡ್ ಬೈ 20 ಅದ. ಅನುಪಾತ ಸೇಮ್ ಬರ್ತದನ. 5 ಒಂದ್ಲೆ 5 ಎರಡ್ಲೆ, 10 ಒಂದ್ಲೆ 10 ಎರಡ್ಲೆ. ಅದೇ ರೀತಿಯಾಗಿ 15 ಡಿವೈಡ್ ಬೈ 30 ಅದ, 15 ಒಂದ್ಲೆ 15 ಎರಡ್ಲೆ. ಅದೇ ರೀತಿ 20 ಡಿವೈಡ್ ಬೈ 40 ಅದ, 20 ಒಂದ್ಲೆ 20 ಎರಡ್ಲೆ. ಅಂದ್ರೆ ಎಲ್ಲಕ್ಕೂ 1 ಡಿವೈಡ್ ಬೈ 2, 1 ಡಿವೈಡ್ ಬೈ 2 ಬರ್ತದ. ಆದ್ದರಿಂದ ಇದು ಸ್ಥಿರವಾಗಿರ್ತಕ್ಕಂಥ ಅನುಪಾತ. ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಒಂದು ಯಂತ್ರವು 2 ಗಂಟೆಗಳಲ್ಲಿ 60 ಗೊಂಬೆಗಳನ್ನ ತಯಾರಿಸುತ್ತದೆ. ಹಾಗಾದರೆ 5 ಗಂಟೆಗಳಲ್ಲಿ ಎಷ್ಟು ಗೊಂಬೆಗಳನ್ನ ತಯಾರಿಸುತ್ತದೆ? 5 ಗಂಟೆಯಲ್ಲಿ ತಯಾರಿಸ್ತಕ್ಕಂಥ ಗೊಂಬೆಗಳು ಎಕ್ಸ್ ಆಗಿರಲಿ. ಹಂಗಾರೆ ಸಮಯ 2 ಗಂಟೆಗೆ 60 ಗೊಂಬೆಗಳು, 5 ಗಂಟೆಗೆ ಎಕ್ಸ್ ಗೊಂಬೆಗಳು. ಆಗ x1 divide by y1, x2 divide by y2 ಮಾಡಿದಾಗ, ಅಂದ್ರೆ 2 ಡಿವೈಡ್ ಬೈ 60, 5 ಡಿವೈಡ್ ಬೈ ಎಕ್ಸ್ ಮಾಡಿದಾಗ, ಇಲ್ಲಿ ಲೆಕ್ಕದಲ್ಲಿ ಓರೆ ಗುಣಾಕಾರಗಳನ್ನ ಮಾಡಲಾಗಿದೆ. ಏನ್ ಮಾಡಲಾಗಿದೆ? ಓರೆ ಗುಣಾಕಾರ. ಇಲ್ಲಿ ನೋಡ್ರಿ, ಓರೆ ಗುಣಾಕಾರ ಮಾಡಲಾಗಿದೆ. 60ಕ್ಕ 5ಕ್ಕ ಎಕ್ಸ್ 2ಕ್ಕ ಗುಣಾಕಾರ ಮಾಡಲಾಗಿದೆ. ಅವಾಗ 2 ಇಂಟು ಎಕ್ಸ್ 50 ಡಿವೈಡ್ ಬೈ 60. ನೋಡಿ, 2 ಈ ಕಡೆ ಬಂದಾಗ ಗುಣಾಕಾರ ಇದ್ದಾಗ ಈ ಕಡೆ ಬಂದಾಗ ಭಾಗಾಕಾರ ಆಗ್ತದ. ಆಗ 5 ಇಂಟು 60 ಡಿವೈಡ್ ಬೈ 2 ಅಂದಾಗ 2 ಒಂದ್ಲೆ 2 ಮೂವತ್ತಲೆ 60, ಆಗ ಮೂವತ್ತೈದ್ಲೆ 150. 5 ಗಂಟೆಗಳಲ್ಲಿ 150 ಗೊಂಬೆಗಳು ತಯಾರಿಸಲಾಗ್ತದೆ. ಅದೇ ರೀತಿಯಾಗಿ ಬರ್ತಕ್ಕಂಥ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಒಂದು ರೈಲು ಗಂಟೆಗೆ 80 ಕಿಲೋಮೀಟರ್ ಅಂತೆ ಏಕರೂಪದ ಜವದಲ್ಲಿ ಚಲಿಸ್ತದ.
ಹಂಗಾರೆ 400 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಬೇಕಾಗಿರ್ತಕ್ಕಂಥ ಅವಧಿಯನ್ನ ಕಂಡುಹಿಡಿಯಿರಿ. ಇಲ್ಲಿ ಬೇಕಾಗುವ ಅವಧಿ ಎಕ್ಸ್ ಗಂಟೆ ಆಗಿರ್ತದೆ. ಹಂಗಾರೆ ಒಂದು ಗಂಟೆಗೆ 80 ಕಿಲೋಮೀಟರ್, ಎಕ್ಸ್ ಗಂಟೆಗೆ 400 ಕಿಲೋಮೀಟರ್. ಆಗ ನೇರ ಅನುಪಾತ ಇರೋದ್ರಿಂದ x1 divide by y1 equal to x2 divide by y2 ಆಗ್ತದೆ. ಆಗ 1 ಅಪಾನ್ 80 ಈಕ್ವಲ್ ಟು ಎಕ್ಸ್ ಅಪಾನ್ 400. ಆಗ ಎಕ್ಸ್ ಬೆಲೆ ಕಂಡುಬೇಕಾದ್ರೆ ಓರೆ ಗುಣಾಕಾರ ಮಾಡಿದಾಗ 80 into x equal to 1 into 400 ಆಗ್ತದೆ. ಎಕ್ಸ್ ಈಕ್ವಲ್ ಟು 400 ಡಿವೈಡ್ ಬೈ 80 ಅಂದಾಗ 5 ಗಂಟೆ ಬರ್ತದೆ. 400 ಕಿಲೋಮೀಟರ್ ದೂರವನ್ನು ಕ್ರಮಿಸಬೇಕಾಗದ ತೆಗೆದುಕೊಳ್ತಕ್ಕಂಥ ಅವಧಿ 5 ಗಂಟೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಲೋಮ ಅನುಪಾತ. ವಿಲೋಮ ಅನುಪಾತ ಅಂದ್ರೆ ಏನು? ನೇರ ಅನುಪಾತದ ಅಪೋಸಿಟ್ ಆಗಿರ್ತಕ್ಕಂಥದ್ದು. ಪರಸ್ಪರ ಒಂದಕ್ಕೊಂದು ಸಂಬಂಧ ಇರ್ತಕ್ಕಂಥ ಎರಡು ಪರಿಮಾಣಗಳಲ್ಲಿ ಒಂದರ ಪರಿಮಾಣ ಏನಾದರೂ ಹೆಚ್ಚಾದ್ರೆ ಇನ್ನೊಂದರ ಪರಿಮಾಣ ಕಡಿಮೆ ಆಗ್ತದೆ, ಅಥವಾ ಒಂದರ ಪರಿಮಾಣ ಕಡಿಮೆ ಆದಾಗ ಇನ್ನೊಂದರ ಪರಿಮಾಣ ಹೆಚ್ಚಾಗ್ತದ. ಅವಾಗ ಅದು ವಿಲೋಮ ಅನುಪಾತದಲ್ಲಿ ಅಂತ ಹೇಳ್ಬೋದು. ಎರಡು ಪರಿಮಾಣಗಳ ಗುಣಲಬ್ಧ ಸ್ಥಿರವಾಗಿರ್ತದ. ಉದಾಹರಣೆಗೆ ಒಬ್ಬ ವ್ಯಕ್ತಿಯ ಗಣಿತ ಪಠ್ಯ ಪುಸ್ತಕವನ್ನ ಕೊಳ್ಳಲು 2000 ರೂಪಾಯಿಗಳನ್ನ ಖರ್ಚು ಮಾಡಲು ಬಯಸುತ್ತಾನೆ. ಹಾಗಾದರೆ ಪ್ರತಿ ಪುಸ್ತಕಕ್ಕೆ 40 ರೂಪಾಯಿ ಅಂತ ಎಷ್ಟು ಪುಸ್ತಕ ಕೊಳ್ಳಬಹುದು? 50 ಪುಸ್ತಕವನ್ನ ಕೊಳ್ಳಬಹುದೆಂಬುದು ಸ್ಪಷ್ಟ. ಪಠ್ಯ ಪುಸ್ತಕದ ಬೆಲೆ 40 ರೂಪಾಯಿಗಿಂತ ಹೆಚ್ಚಿದ್ದರೆ ಇಷ್ಟೇ ಹಣಕ್ಕೆ ಕೊಳ್ಳಬಹುದಾದ ಪುಸ್ತಕದ ಸಂಖ್ಯೆ 50ಕ್ಕಿಂತ ಕಡಿಮೆ ಇರ್ತದ. ಇಲ್ಲಿ ನೋಡಿದಾಗ ಗೊತ್ತಾಗ್ತದೆ, ಪ್ರತಿ ಪುಸ್ತಕದ ಬೆಲೆ 40, ಕೊಳ್ಳಬಹುದಾದ ಪುಸ್ತಕದ ಸಂಖ್ಯೆ 50, 50ದಾಗ 40, 80ದಾಗ 25. ಹೀಗೆ ಎಕ್ಸ್ ನ ಬೆಲೆ ಹೆಚ್ಚಾದಂತ ವೈ ಬೆಲೆ ಏನಾಗ್ತದೆ? ಕಡಿಮೆ ಆಗ್ತದೆ. ಹೀಗೆ ಎಕ್ಸ್ ವೈಗಳ ಅನುಪಾತ ಸ್ಥಿರವಾಗಿರ್ತದೆ. ಆಗ x1 y1 equal to x2 y2 ಆಗಿರ್ತದೆ. ಆಗ 40 ಇಂಟು 50 ಈಕ್ವಲ್ ಟು 50 ಇಂಟು 40 ಆಗ್ತದೆ. 2000 2000 ಸೇಮ್ ಬರ್ತದೆ. ಹಾಗಾದ್ರೆ ಇಲ್ಲಿ ನೋಡೋಣ, ಎಕ್ಸ್ ವೈ, ಎಕ್ಸ್ ಬೆಲೆ 20 ಇದ್ದಾಗ ವೈ ಬೆಲೆ 6 ಅದ, 30 ಇದ್ದಾಗ 4 ಅದ, 40 ಇದ್ದಾಗ 3 ಅದ, 60 ಇದ್ದಾಗ 2 ಅದ. ಅವಾಗ x1 y1 x2 y2 ಅನುಪಾತ 20 ಇಂಟು 6 30 ಇಂಟು 6, ಅವಾಗ 120 ಇಂಟು 120. ಇವು ವಿಲೋಮ ಅನುಪಾತದಲ್ಲಿ ಅಂತ ನಾವು ಹೇಳ್ಬೋದು. ಇದೇ ರೀತಿಯಾಗಿ ಮುಂದಿನ ಪರೀಕ್ಷೆ ಮಾಡಬೇಕು. ಅವಾಗ x1 y1 equal to x2 y2 ಮಾಡ್ಕೋಬೇಕು. ಅವಾಗ 100 ಇಂಟು 60 ಈಕ್ವಲ್ ಟು 200 ಇಂಟು 30. ಅವಾಗ 100 ಇಂಟು 60 ಅಂದ್ರೆ 6000, ಇದು 6000 ಆಗ್ತದೆ. ಇದು ವಿಲೋಮ ಅನುಪಾತದಲ್ಲಿ ಇರ್ತಕ್ಕಂಥದ್ದು ಹೇಳ್ಬೋದು. ಇಲ್ಲಿ ಉದಾಹರಣೆಗಳನ್ನು ನೋಡೋಣ.
ಮೊದಲನೇ ಉದಾಹರಣೆ, 4 ಜನರು 3 ಗಂಟೆಗಳಲ್ಲಿ ಒಂದು ಬೇಲಿಯನ್ನ ಚಿತ್ರಿಸುವರು. ಅದೇ ಬೇಲಿಯನ್ನ ಚಿತ್ರಿಸಲು 6 ಜನರು ಎಷ್ಟು ಸಮಯವನ್ನು ತೆಗೆದುಕೊಳ್ಳುವರು? ನೋಡ್ರಿ, 6 ಜನರು ತೆಗೆದುಕೊಳ್ಳುವ ಸಮಯ ಎಕ್ಸ್ ಗಂಟೆ. ಹಂಗಾರ ಇಲ್ಲಿ ಜನರ ಸಂಖ್ಯೆ ಹೆಚ್ಚಾದಂಗ ತೆಗೆದುಕೊಳ್ಳುವ ಸಮಯ ಕಡಿಮೆ ಆಗ್ತದ. ಅದರಿಂದ ಹೇಳ್ಬೋದು ವಿಲೋಮ ಅನುಪಾತದಲ್ಲಿ ಅದ. 4 ಇದ್ದಾಗ 3, 6 ಇದ್ದಾಗ ಎಷ್ಟು? ಆಗ ವಿಲೋಮ ಅನುಪಾತ x1 y1 is to x2 y2. ಆಗ 4 ಇಂಟು 3 is to 6 into x. ಅವಾಗ 4 ಮೂರ್ಲೆ 12 ಡಿವೈಡ್ ಬೈ 6 ಆಗ್ತದ. 12 ಡಿವೈಡ್ ಬೈ 6 ಅಂದಾಗ ಕರ್ತಾ ಹೊಡೆದಾಗ 3 ಒಂದ್ಲೆ 3 ಎರಡ್ಲೆ 2 ಒಂದ್ಲೆ 2 ಅಂದ್ರೆ ಎಕ್ಸ್ ಈಕ್ವಲ್ ಟು 2 ಬರ್ತದ. 6 ಜನರು ತೆಗೆದುಕೊಳ್ತಕ್ಕ ಸಮಯ ಕೇವಲ 2 ಗಂಟೆ ಆಗ್ತದ. ಇನ್ನು ಮುಂದಿನ ಪ್ರಶ್ನೆ, 20 ಪ್ರಾಣಿಗಳಿಗೆ 6 ದಿನಕ್ಕೆ ಸಾಕಾಗುವಷ್ಟು ಆಹಾರವಿದೆ. 30 ಪ್ರಾಣಿಗಳಿದ್ರೆ ಆಹಾರ ಎಷ್ಟು ದಿನ ಮುಗಿಯುತ್ತದ? ನೋಡ್ರಿ, 20 ಪ್ರಾಣಿಗಳದಾವು, 6 ದಿನ ಬೇಕಾಗ್ತದ. ಪ್ರಾಣಿಗಳ ಸಂಖ್ಯೆ ಹೆಚ್ಚಾದಂಗ ಆಹಾರ ಕಡಿಮೆ ದಿನ ತೆಗೆದುಕೊಳ್ತದ. ಆದ್ರಿಂದ ಇದು ವಿಲೋಮ ಅನುಪಾತದ ಲೆಕ್ಕ ತಿಳ್ಕೊಬಹುದು. ಆದ್ರಿಂದ ದಿನಗಳ ಸಂಖ್ಯೆ ಹೆಚ್ಚಾದಂಗ ಏನೈತಿ, ಆ ದಿನಗಳು ಅಲ್ಲ, ಪ್ರಾಣಿಗಳ ಸಂಖ್ಯೆ ಹೆಚ್ಚಾದಂಗ ಆಹಾರ ಸಾಕಾಗ್ತಕ್ಕಂಥ ಪ್ರಮಾಣ ದಿನಗಳ ಸಂಖ್ಯೆ ಕಡಿಮೆ ಆಗ್ತದೆ. ಇದ್ರ ಮೂಲಕ ವಿಲೋಮ ಅನುಪಾತ ಹೇಳ್ಬೋದು. ಹಂಗಾರೆ ವಿಲೋಮ ಅನುಪಾತ x1 y1 equal to x2 y2 ಆಗ್ತದ. ಅವಾಗ 6 ಇಂಟು 20 ಈಕ್ವಲ್ ಟು ಎಕ್ಸ್ into 30 ಆಗ್ತದ. ಅವಾಗ ಇದನ್ನ ಸಿಂಪ್ಲಿಫಿಕೇಶನ್ ಮಾಡಿದಾಗ 6 ಇಂಟು 20 ಡಿವೈಡ್ ಬೈ 30 equal to x, x equal to 4. ಆಹಾರ 4 ದಿನಗಳಲ್ಲಿ ಮುಗಿತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to.